ಗ್ಯಾರಂಟಿಗಳನ್ನೆಲ್ಲ ಈಸ್ಕೊ ಚೆನ್ನಾಗಿ ತಿಂದಾರೆ, ಯಾಕೆ ತಿಂದಿಲ್ಲ? ಎಲ್ಲ ತಿಂದಿರೋರು BJPಯವರೇ. ಹೃದಯ ಶ್ರೀಮಂತಿಗರು ಅವರೆಲ್ಲ ಓಟ್ ಹಾಕಿಲ್ಲದವರೆಲ್ಲ ಸಾವ್ಕಾರಾಗವ್ರು ಅಂತಾರೆಲ್ಲ ಶ್ರೀಮಂತರು. ಮತ್ತೇನಕ್ಕೆ ರೀ ನೀವು ನಮ್ಮ ಕೊಟ್ಟಿರೋ ಗ್ಯಾರಂಟಿಗಳನ್ನ ಇಸ್ಕೊತಾ ಇದ್ದೀರಿ? ನೇರವಾಗಿರಬೇಕು, ಈಸ್ಕೋಬಾರ್ದು. ನಾವು ಓಟ್ ಹಾಕಿಲ್ಲ ಅಂದ್ರೆ ಓಟ್ ಹಾಕಿರಿ ಈಸ್ಕೊಳ್ಳಿ, ಪಾಪ ಏನೂ ಮಾಡೋಕ್ಕಾಗಲ್ಲ. 8 ಬತ್ತೋ 4 ಬತ್ತೋ ಅವ್ರ ಹಣ ಬರ, ಪಕ್ಷದ ಹಣ ಬರ. ಬಟ್ ಈಸ್ಕ ತಿಂದ್ಬಿಟ್ಟು ನೋಡಿ ಹಾಕಿಲ್ವಲ್ಲ, ಅವ್ರು ನಿಜವಾದಂಥ ಕೇಡಿಗಳು ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
ಅವ್ರಿಗೆ
ಕೃತಜ್ಞತೆ ಇಲ್ಲದ ಜನ, ಆಮೇಲೆ ಸತ್ಯಕ್ಕೆ ಕಾಲ ಇಲ್ಲ, ಅನ್ಯಾಯಕ್ಕೆ ಬರೀ ನ್ಯಾಯ, ನ್ಯಾಯಕ್ಕೆ ಕಾಲ ಇಲ್ಲ, ಸತ್ಯಕ್ಕೆ ಧರ್ಮ ಇಲ್ಲ ಅನ್ನೋದಕ್ಕೆ ನೋಡಿ ನಮ್ಮ ಪಕ್ಷನೇ ಅದಕ್ಕೆ ಗ್ಯಾರಂಟಿ ಸಾಕ್ಷಿ ಕೂಡ. ಅವ್ರಿಗೇನಾರು ನಿಜವಾಗ್ಲೂ ಮಾನ ಮರದಿ ಏನಾರು ಇದ್ರೆ ನಾವು ಕೊಟ್ಟಂತಕ್ಕ ಗ್ಯಾರಂಟಿಗಳನ್ನ ಕಾಂಗ್ರೆಸ್ ಪಕ್ಷ ಕೊಟ್ಕಂತ ಗ್ಯಾರಂಟಿ ಇವ್ರೇನಾರು ಈಸ್ಕೋಬಾರ್ದು. ಇವತ್ತು ನೀವು ಈಸ್ ತಿನ್ಕೊಂಡು ಇಷ್ಟು ಮೋಸ ಮಾಡಿದಾರಲ್ಲ, ಎಷ್ಟು ಸತ್ಯ ಕಾಲ ರೀ? ಸತ್ಯ ಕಾಲ ಇಲ್ವಲ್ರಿ, ಸತ್ಯ ಎಲ್ಲೋಗಿ ಸತ್ತೋಯ್ತಪ್ಪ, ಹೊಂಟೋಯ್ತು ರೀ ಸತ್ಯ. ಕಾಂಗ್ರೆಸ್ಗೆ ಮತ ಹಾಕಿಲ್ಲ ಅಂತ ನೀವು ಹೃದಯದ ಮೇಲೆ ಕೈ ಮಾಡಿ ಕೇಳಿ ಬಸ್ ಹತ್ಬೇಕಾರ ದುಡ್ಡು ಕೊಟ್ಬಿಟ್ಟು ಹತ್ತಿ, ಹಾಂ, ಮತ್ತು ಅಕ್ಕಿ ಇಸ್ಕೋಬೇಕಾರ ನೀವು ದುಡ್ಡು ಕೊಟ್ಬಿಟ್ಟು ಇಸ್ಕೊಳ್ಳಿ. ಮತ್ತು ಇನ್ಯಾವುದು, ಮತ್ತು ಕರೆಂಟ್ ಬಿಲ್ ಕಟ್ಬೇಕಾರೆ ನೀವು ಇಲ್ಲಪ್ಪ ನಾನು ಕಾಂಗ್ರೆಸ್ಗೆ ಹಾಕಿಲ್ಲ ನಾನು, ಹಾಗಾಗಿ ನಾನು ದುಡ್ಡು ಕೊಡ್ತಾಯಿದ್ದೀನಿ ಅಂತ ಕೊಡಿ. ಗ್ಯಾರಂಟಿನ ನಿಲ್ಲಿಸೇ ಬಿಡಬೇಕು, ಅಷ್ಟು ಕೋಪ ಇದೆ.
ಲೋಕಸಭಾ ಚುನಾವಣೆಯಲ್ಲಿ ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷ 15ರಿಂದ 18 ಗೆಲ್ತೀನಿ ಅಂತ ನಿರೀಕ್ಷೆ ಇಟ್ಕೊಂಡಿತ್ತು.
ನಾನು ಹೇಳಿದ್ದೆ.
ಆದರೆ ನೀವು ಹೇಳಿದರೆ ಆಮೇಲೆ ಪಕ್ಷದವರು ಕೂಡ ನಿರೀಕ್ಷೆ ಇಟ್ಕೊಂಡಿದ್ರು.
ಹೌದು
ಆದರೆ ಬಂದಿದ್ದು ಬರೀ 9 ಕ್ಷೇತ್ರಗಳಲ್ಲಿ ಗೆಲ್ಲರು. ಅಂದರೆ ಹೋದ ಸರಿಗಿಂತ 8 ಗೆದ್ದಿದ್ದಾರೆ.
ಹೌದು.
ಆದರೂ ಅವ್ರು ನಿರೀಕ್ಷೆ ಮಾಡಿದಷ್ಟು ಬರಲಿಲ್ಲ. ಗ್ಯಾರಂಟಿಗಳು ವರ್ಕೌಟ್ ಆಗಿಲ್ವಾ, ಏನು ಅನ್ಸುತ್ತೆ?
ನೋಡಿ ಸರ್, ಗ್ಯಾರಂಟಿಗಳನ್ನೆಲ್ಲ ಈಸ್ಕೊ ಚೆನ್ನಾಗಿ ತಿಂದಾರೆ, ಯಾಕೆ ತಿಂದಿಲ್ಲ? ಎಲ್ಲ ತಿಂದಿರೋರು BJPಯವರೇ. ಇನ್ನೊಂದು ಯಾವ್ದು ಹೇಳಿ, ನಮ್ಮ JDS, ಇವರಿಬ್ಬರು ಹೆಸ್ರಿಗೆ ಚೆನ್ನಾಗಿ ತಿಂದವ್ರೆ. ನಮ್ಮ ಕಾಂಗ್ರೆಸ್ದವ್ರು ಏನು ಗೊತ್ತಾ, ಏನೋ ಬೇರೆಯವ್ರು ಯಾರೋ ತಿನ್ನಲಿ ಬುಡಾತಾಗಿ ನಮ್ಮ ಕಾಂಗ್ರೆಸ್ ಪಕ್ಷ ಕೊಡ್ತಾ ಅದ ಅಂತ ನಾವು ಹೇಳಿ ಆಶೀರ್ವಾದ ಮಾಡಿದ್ದು. ಬಟ್ ನಮಗೇನು ಅನ್ಸುತ್ತೆ ಗೊತ್ತಿ, ಗ್ಯಾರಂಟಿನ ನಿಲ್ಲಿಸೇ ಬಿಡಬೇಕು, ಅಷ್ಟು ಕೋಪ ಇದೆ. ಬಟ್ ಆದ್ರೆ ಏನು ಮಾಡೋದು, ತುಂಬ ಕಡು ಬಡವರು ಇದ್ದಾರೆ, ಅವ್ರನ್ನ ನೋಡ್ರೆ ಎಲ್ಲೋ ಒಂದು ಕಡೆ ಹೊಟ್ಟೆ ಉರಿತದೆ. ಅದಕ್ಕೆ ನಾನು ಹೇಳೋದು ನಮ್ಮ ಅಭಿಮಾನಿಗಳ್ಗೆ ಮತ್ತು ಜನಗಳ್ಗೆ, ನಾನು ಒಂದು ಮಾತು ಹೇಳಿದ್ದೆ, ಹೃದಯ ಶ್ರೀಮಂತಿಗರು ಅವರೆಲ್ಲ ಓಟ್ ಹಾಕಿಲ್ಲದವರೆಲ್ಲ ಸಾವ್ಕಾರಾಗವ್ರು ಅಂತಾರೆಲ್ಲ ಶ್ರೀಮಂತರು. ಮತ್ತೇನಕ್ಕೆ ರೀ ನೀವು ನಮ್ಮ ಕೊಟ್ಟಿರೋ ಗ್ಯಾರಂಟಿಗಳನ್ನ ಇಸ್ಕೊತಾ ಇದ್ದೀರಿ? ನೀವು ನಿಜವಾಗ್ಲೂ ಒಂದು ಒಳ್ಳೆ ಪ್ರಜೆ ಆಗಿ, ನೀವು ನಿಜವಾಗ್ಲೂ ಒಳ್ಳೆಯವರೇ ಆಗಿ, ಹೌದು ನಾನು ಕಾಂಗ್ರೆಸ್ಗೆ ಮತ ಹಾಕಿಲ್ಲ ಅಂತ ನೀವು ಹೃದಯದ ಮೇಲೆ ಕೈ ಮಾಡಿ ಕೇಳಿ ಬಸ್ ಹತ್ಬೇಕಾರ ದುಡ್ಡು ಕೊಟ್ಬಿಟ್ಟು ಹತ್ತಿ, ಹಾಂ, ಮತ್ತು ಅಕ್ಕಿ ಇಸ್ಕೋಬೇಕಾರ ನೀವು ದುಡ್ಡು ಕೊಟ್ಬಿಟ್ಟು ಇಸ್ಕೊಳ್ಳಿ. ಮತ್ತು ಇನ್ಯಾವುದು, ಮತ್ತು ಕರೆಂಟ್ ಬಿಲ್ ಕಟ್ಬೇಕಾರೆ ನೀವು ಇಲ್ಲಪ್ಪ ನಾನು ಕಾಂಗ್ರೆಸ್ಗೆ ಹಾಕಿಲ್ಲ ನಾನು, ಹಾಗಾಗಿ ನಾನು ದುಡ್ಡು ಕೊಡ್ತಾಯಿದ್ದೀನಿ ಅಂತ ಕೊಡಿ. ಆವಾಗ ನಮ್ಮ ಸಮಾಜ ನಿಜವಾಗ್ಲಂತ ಒಂದು ಒಳ್ಳೆ ತೀರ್ಮಾನ, ಒಂದು ಒಳ್ಳೆ ಪ್ರಜಾದ ಅಂತ ಹೇಳ್ಕೊಳ್ಳೋಕೆ ಇಷ್ಟಪಡ್ತೀನಿ. ಯಾವತ್ತೂ ನೇರವಾಗಿರಬೇಕು, ನಂತರ ನೇರವಾಗಿರಬೇಕು, ಈಸ್ಕೋಬಾರ್ದು. ನಾವು ಓಟ್ ಹಾಕಿಲ್ಲ ಅಂದ್ರೆ ಓಟ್ ಹಾಕಿರಿ ಈಸ್ಕೊಳ್ಳಿ, ಪಾಪ ಏನೂ ಮಾಡೋಕ್ಕಾಗಲ್ಲ. 8 ಬತ್ತೋ 4 ಬತ್ತೋ ಅವ್ರ ಹಣ ಬರ, ಪಕ್ಷದ ಹಣ ಬರ. ಬಟ್ ಈಸ್ಕ ತಿಂದ್ಬಿಟ್ಟು ನೋಡಿ ಹಾಕಿಲ್ವಲ್ಲ, ಅವ್ರು ನಿಜವಾದಂಥ ಕೇಡಿಗಳು ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಆಯಿತಾ? ನಾನು ಹೇಳೋರೆ ತಪ್ಪಾ? ಪ್ರಜೆಗಳಿಗೊಂದು ಮಾತು, ಪಾಪ ಎಲ್ಲ ಕೊಟ್ಟರು, ಒಂದೇ ತಿಂಗಳು ಹತ್ತಿದ್ದು ಏನು ಹೇಳಿ ಗೆದ್ದಿ, ಒಂದೇ ತಿಂಗಳಿಗೆ ಆರ್ಡ್ರ್ ಮಾಡಿದ್ರು ಕಣ್ರಿ ಸಿದ್ದರಾಮಯ್ಯ, ಪಾಪ ಜನಗಳು ಬದುಕಲಿ ಅಂತ. ಇನ್ನೂ 1-1 ಲಕ್ಷ ಕೊಡೋಕೆ ರೆಡಿ ಇದ್ದರು. ಇವ್ರೇನು ಹುಚ್ಚರ ಜನ?
ರೀ. ಸತ್ಯ ಕಾಲ ಇಲ್ವಲ್ರಿ, ಸತ್ಯ ಎಲ್ಲೋಗಿ ಸತ್ತೋಯ್ತಪ್ಪ, ಹೊಂಟೋಯ್ತು ರೀ ಸತ್ಯ. ಇವತ್ತು ಮೋದಿ ಹತ್ರ ಏನಾರ ಪಾಪ ಈಸ್ಕೊಳ್ಳಿ ಬಿಡಿ, 15 ಲಕ್ಷ ಕೊಡ್ತೀನಿ ಅಂತಿದ್ರು, ಅದು ಬಂತು ಅನ್ನೋ ಕಾಣಿಸುತ್ತೆ. ಸಿದ್ದರಾಮಯ್ಯವರು ಅಕೌಂಟ್ ಓಪನ್ ಮಾಡ್ರು, ಮೋದಿ ಅಕೌಂಟ್ ಓಪನ್ ಮಾಡಿದ್ರು, ಖಾಲಿ ಅಕೌಂಟು 500 500 ರೂಪಾಯಿ ಕಿತ್ಕೊಂಡ್ರು ರೀ. 500 500 ಅಂತ ಇಡೀ ದೇಶದಲ್ಲಿ ಎಷ್ಟಾಯಿತು ಲೆಕ್ಕ ಹಾಕೊಳ್ಳಿ. ಖಾಲಿ ಅಕೌಂಟ್ ತೆರಿತೀನಿ ಅಂತ 500 ರೂಪಾಯಿ ಇಸ್ಕೊಂಡ್ರು ಗುರುಗಳೇ. 500 ರೂಪಾಯಲ್ಲಿ ಬೇಕಾದಷ್ಟು ಹಣ ಮಾಡ್ಕೊಂಡು ನಮ್ಮ ಮೋದಿಯವರು ಹೊಂಟೋರತ್ತಾಗೆ ಬೇರೆ ದೇಶಕ್ಕೆ. ಪಾಪಚ್ಚಿ ಅಂತ ಹೇಳ್ಬಿಟ್ಟು ಸಿದ್ದರಾಮಯ್ಯ ಹಾಕಿದ್ರು. ಅವ್ರ ಅಕೌಂಟ್ ಕೇಳಿ 5,000 ಹಾಕರು, 10,000 ಹಾಕರು, ಅಕ್ಕಿ ದುಡ್ಡು ಹಾಕರು. ಒಂದು ತಿಂಗಳಿಗೆ ಒಂದು 10,000 ರೂಪಾಯಿ ಬರ್ತಿತ್ತು ಬಡವ್ರಿಗೆ. ಇವತ್ತು ನೀವು ಈಸ್ ತಿನ್ಕೊಂಡು ಇಷ್ಟು ಮೋಸ ಮಾಡಿದಾರಲ್ಲ, ಎಷ್ಟು ಈ ಸತ್ಯ ಕಾಲ. ಈಗ ಮೋದಿ ಪಾಪ ಏನೋ ಕೊಡ್ಬೋದೇನೋ, ಕಿವಿಗೆ ಹೇಳಿದಾರೇನೋ, ಪಾಪ ಕೊಡಲಿ ಬಿಡಿ. ಕೃತಜ್ಞತೆ ಇಲ್ಲ ಜನ. ಆಮೇಲೆ ಸತ್ಯಕ್ಕೆ ಕಾಲ ಇಲ್ಲ, ಅನ್ಯಾಯಕ್ಕೆ ಬರೀ ನ್ಯಾಯ, ನ್ಯಾಯಕ್ಕೆ ಕಾಲ ಇಲ್ಲ, ಸತ್ಯಕ್ಕೆ ಧರ್ಮ ಇಲ್ಲ ಅನ್ನೋದಕ್ಕೆ ನೋಡಿ ನಮ್ಮ ಪಕ್ಷನೇ ಅದಕ್ಕೆ ಗ್ಯಾರಂಟಿ ಸಾಕ್ಷಿ ಕೂಡ. ಅಲ್ಲಪ್ಪ, ಜನಕ್ಕೇನೇ ಮೋಸ ಮಾಡಿದ್ರು ಜನ ಹೆಂಗೆ ಬತ್ತು? MLA ಇರೋದು MPಗೆ ಹೊಂಟೈತಲ್ಲ, ಅಷ್ಟೇ ಪವರು ಜನಗಳಿಗಿರೋದು. ಬ್ಯಾಡ್ಲೆ ಬಡವಂಗಾರೆ ಇನ್ನೆಲ್ಲ ಶ್ರೀಮಂತರ ನೀವು, ನಿಜವಾಗ್ಲೂ ಶ್ರೀಮಂತರ? ಅಯ್ಯೋ, ಎಷ್ಟೊಂದು ಜನ ಬಡವ್ರು ನನ್ನ ಕಣ್ಣು ಮುಂದೆ ಇದ್ದಾರೆ, ಪಾಪ ಊಟಕ್ಕೂ ಗೊತ್ತಿಲ್ಲ, ಅವರೆಲ್ಲ ಸುಮ್ಮನೆ ಜಂಬ ಮಾಡ್ತಾರೆ. ಏನಕ್ಕೆ BJPಗೆ ಓಟ್ ಹಾಕ್ರು ಅನ್ನೋದು ಗೊತ್ತಿಲ್ಲ ಇವತ್ತಿಗೂ, ನಿಗೂಢರ ಆಸೆ. ಏನೋ ಮಾಟ ಗೀಟ ಮಾಡ್ರೋ ಅಥವಾ ಇನ್ನೇನಾರೋ ಮಾಡಿದ್ರೋ ಗೊತ್ತಿಲ್ಲ ಸರ್, ಬಟ್ ನಮ್ಮ ಕಾಂಗ್ರೆಸ್ಗಂತೂ ಮೋಸ ಆಗೋಯ್ತು. ಅವ್ರಿಗೇನಾರು ನಿಜವಾಗ್ಲೂ ಮಾನ ಮರದಿ ಏನಾರು ಇದ್ದಿರ ನಾಮ್ ಕೊಟ್ಟಂತಕ್ಕ ಗ್ಯಾರಂಟಿಗಳನ್ನ ಕಾಂಗ್ರೆಸ್ ಪಕ್ಷ ಕೊಟ್ಕಂತ ಗ್ಯಾರಂಟಿ ಇವ್ರೇನಾರು ಈಸ್ಕೋಬಾರ್ದು. ಯಾರು ಓಟ್ ಹಾಕ್ತೀರ ಅಂತವ್ರಿಗೆ ನಾನು ಹೇಳೋದು. ಓಟ್ ಹಾಕ್ತಿಲ್ವಲ್ಲ ನೋಡಿ ತಿನ್ಕಂಡು ಅಂಥವ್ರಿಗೆ ಹೇಳೋದು. ಅವ್ರಿಗೆ ಗೌರವ ಅನ್ನೋದಿದ್ರೆ ಅವರು ಪಾಪ ಈಸ್ಕೋಬಾರ್ದು, ಬಡವ್ರು ಈಸ್ಕೊಳ್ಳಿ ಅಲ್ಲಪ್ಪ. ದುಡ್ದಿರೋಂಥ ಪಾಪ ಮಹಿಳೆಯರು, ದುಡ್ದಿರ್ತಕ್ಕಂಥ ನಮ್ಮ ಯುವಕರು, ಮಕ್ಕಳು ಅವ್ರು ಈಸ್ಕೊಂಡು ತಿನ್ನಲಿ ಪಾಪ. ಗ್ಯಾರಂಟಿ ಪಾಪ 5 ವರ್ಷ ಏನು ಸಿದ್ದರಾಮಯ್ಯ ಅಂತೇಳಿ, ನಾ ಸೋತ್ರುವೆ ನಾನು ಗೆದ್ರೂ ನಾನು 5 ವರ್ಷ ನಿಲ್ಲಲ್ಲ ಅಂತೇವ್ರು ಅವ್ರ ಮಾತು ಉಳಿಸ್ಕೊಡ್ತಾನೆ ಅವ್ರದ್ದು ಪಾಪ. ಬೇರೆಯವ್ರಾಗಲಿ ಲಾಭಕ್ಕಂತ ಕಟ್ ಮಾಡ್ಬಿಡೋರು. ಇವಾಗ ಯಾರು ಓಟ್ ಹಾಕ್ನಿಲ್ಲ, ನಮ್ಮ ಬರೀ ಎಂಟೇ ಬತ್ತು ನಮ್ಗೆ ಅವಮಾನ ಮಾಡ್ರಿ ಅಂತೇಳಿ ಕಟ್ ಮಾಡೋದು ಬಿಸಾಕೋರು. ಯಾರು BJP ಆಗಿರ್ಬೋದು, JDS ಆಗಿರ್ಬೋದು. ಇವತ್ತು ಪಾಪ ಸಿದ್ದರಾಮಯ್ಯ ಅದನ್ನು ಕೂಡ ನಗ್ನಗ್ತಾ ಸ್ವೀಕಾರ ಮಾಡಿ ಇರಲಿ ಬಿಡಿ ಬಡವ್ರು ತಿನ್ನಲಿ ಅಂತ ಬಿಟ್ಟಿದ್ದಾರೆ ನೋಡಿ. ಅದು ನಿಜವಾದಂಥ ನಿಯತ್ತಾದಂಥ ಸಿದ್ದರಾಮಯ್ಯ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.